ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Rakesh. Welcome back to my YouTube channel Random Things with Rakiii. ನಿಂದೆಷ್ಟು? So ನಾವಿವತ್ತು ನಾನು ನಮ್ಮ ಅಣ್ಣ ಫ್ಯಾಮಿಲಿ ಎಲ್ಲ ಎಲ್ಲ ಆಚೆ ಹೋಗ್ತಾ ಇದ್ದೀವಿ. ಆಗಲೇ ಟೈಮ್ ಆಗಿದೆ, ಇಷ್ಟು ಹೊರಡಬೇಕಿತ್ತು. ಟ್ರೈನ್ ಇದೆ ಫೋರ್ ಟೆನ್ಗೆ, ಇವಾಗ ಟೂ ತರ್ಟಿ ಟೈಮು. ಬೇಗನೆ ಹೋಗಬೇಕಿತ್ತು, ಲೇಟ್ ಆಗ್ತಿದೆ.
ನಾವು ದೇವಸ್ಥಾನ ಕಾಯ್ತಿದ್ದೀವಿ.
ಯಾಕೆ ಲೇಟ್ ಆಗ್ತಿತ್ತು ಅಂದರೆ ನಾವು ಊಟನೆಲ್ಲ ಮನೇಲೇ ಪ್ರಿಪೇರ್ ಮಾಡ್ಕೊತಿದ್ವಿ, ಟ್ರೈನಲ್ಲೂ ತಿನ್ನೋದು ಬೇಡ ದೇವಸ್ಥಾನ ತಲುಪೋ ತನಕ ಅಂತ. ಮತ್ತು ಲಗೇಜ್ ಚೂರು ಪ್ಯಾಕ್ ಮಾಡೋದಿತ್ತು, ಅದು ಲೇಟ್ ಆಯಿತು. ಮತ್ತು ಇನ್ನೊಂದು ಏನು ಅಂದರೆ ಟ್ರೈನ್ ಇದ್ದು ಮೆಜೆಸ್ಟಿಕ್ಕಲ್ಲಿ, ನಾವು ಯಲಹಂಕದಿಂದ ಮೆಜೆಸ್ಟಿಕ್ಗೆ ಕ್ಯಾಬ್ ಮಾಡ್ಕೊಂಡು ಹೋಗಬೇಕಿತ್ತು. ಎಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಆದರೂ ನಾವು ಹಾಫ್ ಆನ್ ಅವರ್ ಮುಂಚೆನೇ ರೈಲ್ವೆ ಸ್ಟೇಷನಲ್ಲಿದ್ವಿ. ಟ್ರೈನ್ ಬಂತು, ನಾವು ಟಿಕೆಟ್ಸ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಅಸಲು ನಮ್ಮ ದೊಡ್ಡಪ್ಪ ವ್ಲಾಗ್ ಅಂದರೆ ಬರೀ ವೀಡಿಯೋ ಮಾಡೋದಲ್ಲ, ಮಾತಾಡಲೂಬೇಕು ಅಂದರು. ಸರಿ ನಿನ್ನೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಕ್ವಶನ್ಸ್ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ.
ಎಲ್ಲಿ ಹೋಗ್ತೀವಿ ದೊಡ್ಡಪ್ಪ ನಾವು?
ನಾವು ಕಂಟ್ರೋಲ್ಮೆಂಟಿಂದ ಮಂತ್ರಾಲಯಕ್ಕೆ ಪ್ರಯಾಣ ಬೆಳೆಸಿದ್ದೀವಿ.
ಹ್ಮ್ ಹ್ಮ್
ರಾಯರ ಮಠಕ್ಕೆ ಹೋಗ್ಬೇಕಂತ ಪ್ರಯಾಣ ಬೆಳೆಸಿದ್ದೀವಿ.
ಏನು ಈಗ ಮಂತ್ರಾಲಯಕ್ಕೆ?
ಸುಮ್ಮನೆ ನಮ್ಮ ಫ್ಯಾಮಿಲಿಯ ಜೊತೆ ಎಲ್ಲ ಸೇರಿ ಒಂದು ಟ್ರಿಪ್ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್
ದೊಡ್ಡಪ್ಪ ಹತ್ರ ಮಾತಾಡೋದ್ಮೇಲೆ ನಮ್ಮ ಪುಟಾಣಿಗಳ ಹತ್ರ ಬಂದೆ, ಹಿಂಗೆ ಕ್ವಶನ್ಸ್ ಕೇಳೋಣ ಅಂತ.
ಎಷ್ಟು ಇಯರ್ ನಿನ್ಗೆ ಎಷ್ಟು? ನಿಂದೆಷ್ಟು?
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me call me ma'am, madam.
ಅಕ್ಕ ಅನ್ಬಾರ್ದು. Call me ma'am.
Hi.
Hi. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮತಾಂ ಕಾಮಧೇನವೇ.
YouTube channel open ಮಾಡಬೇಕು, ವ್ಲಾಗ್ಸ್ ಮಾಡಬೇಕು ಅಂತ ಅಂದಾಗ ನಮ್ಮ ಅಪ್ಪ ಅಮ್ಮ ಜೊತೆಗೆ ನಮ್ಮ ಅಣ್ಣ ಅತ್ತೆನೂ ತುಂಬಾ ಎಂಕರೇಜ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಇವತ್ತು ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರೋದು ಅವ್ರ ಜೊತೆನೆ. ಹೋಗ್ತಾ ಇರೋಕ್ಕೆ ಒಂದು ಮೇನ್ ರೀಸನ್ ಇದೆ, ಅದೇನು ಅಂತ ಅವರೇ ಅಂತಾರೆ.
ಏನು
ಮುಡಿ ಕೊಡ್ಬೇಕಂತ ತುಂಬಾ ದಿನದಿಂದ ಪ್ಲಾನ್ ಮಾಡಿದ್ರಿ, ಬಟ್ ಯಾವ ಆಗ್ಲಿಲ್ಲ.
ಹ್ಮ್
ಬಟ್ ದೇವ್ರ ಕೃಪೆಯಿಂದ ಈಗ ಟೈಮ್ ಬಂದಿದೆ, ಸೊ ಹೋಗ್ತಾ ಇದ್ದೀವಿ.
ಸೊ ಎಷ್ಟು ದಿನ ಇರ್ತೀರಾ ಇವಾಗ ಮಂತ್ರಾಲಯದಲ್ಲಿ? ಏನ್ ಪ್ಲಾನ್ಸು ಮಂತ್ರಾಲಯ?
ಪ್ಲಾನ್ಸ್ ಅಂದ್ರೆ ಇವತ್ತು ನೈಟ್ ಹೋಗಿ ಅಲ್ಲಿ ಹಾಲ್ಟ್ ಆಗಿ ಮಾರ್ನಿಂಗ್ ದರ್ಶನ ಮಾಡಿ ಪುನಃ ನಾಳೆ ಸಾಯಂಕಾಲ ವಾಪಸ್ ಬರ್ತೀವಿ.
ಹ್ಮ್ ಓಕೆ.
ಎಲ್ಲಾನು ಮಾತಾಡ್ಸಿ ಬರೋಷ್ಟರಲ್ಲಿ ಐದೂವರೆ ಆಗಿತ್ತು. ಟ್ರೈನಲ್ಲಿ ಇಡ್ಲಿ, ವಡೆ, ಚಾಯ್, ಚುರುಮುರಿ ಅನ್ನೋದು ಕಿವಿಗೆ ಬಿತ್ತು. ಮನೆ ಊಟ ಬಿಟ್ಟು ಏನೂ ತಿನ್ನಬಾರ್ದು ಅಂದ್ಕೊಂಡಿದ್ದು ನಾವು, ಇದೊಂದು ತಿಂದರೆ ಏನೂ ಆಗಲ್ಲ ಅಂತ ಎಲ್ಲ ಒಂದೊಂದು ಚುರುಮುರಿ ತಗೊಂಡ್ರಿ. ಮಂತ್ರಾಲಯಕ್ಕೆ ಹೋಗೋಷ್ಟಕ್ಕೆ ಹನ್ನೊಂದು ಮುಕ್ಕಾಲು ಅಥವಾ ಹನ್ನೆರಡು ಗಂಟೆ ಮಧ್ಯರಾತ್ರಿ ಆಗುತ್ತೆ. ಇನ್ನೂ ಟೈಮ್ ಎಂಟು ಗಂಟೆ, ಸೊ ಬೇಜಾನ್ ಟೈಮ್ ಇತ್ತು. ನಮಗಂತೂ ಸಖತ್ ಬೋರ್ ಆಗ್ತಿತ್ತು. ಅಂತಾಕ್ಷರಿ ಆಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅದು ಫ್ಲಾಪ್ ಆಯಿತು. ಸೊ ನಮ್ಮಣ್ಣ ಫೋನ್ ನೋಡ್ಕೊಂಡು ಸಾಂಗ್ಸ್ ಆಡೋಣ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾವೆಲ್ಲ ಸಾಂಗ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಮನೆಯಿಂದ ತಂದ ಊಟನೆಲ್ಲ ತಿಂದು ಎಕ್ಸಾಕ್ಟ್ ಲೆವೆನ್ ಫಿಫ್ಟಿಗೆ ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ರಿ. ಮಂತ್ರಾಲಯ ರೈಲ್ವೆ ಸ್ಟೇಷನಿಂದ ದೇವಸ್ಥಾನಕ್ಕೆ ಹದಿನೈದು ಕಿಲೋಮೀಟರು. ನಾವೆಲ್ಲ ಆಟೋ ಮಾಡ್ಕೊಂಡು ಹೋದ್ವಿ. ಅಲ್ಲಿ ಹೋದ್ಮೇಲೆ ಸ್ಟಾರ್ಟ್ ಆಯಿತು ಪ್ರಾಬ್ಲಮ್ಮು. ಏನು ಪ್ರಾಬ್ಲಮ್ ಅಂದರೆ,
ಏನ್ ನಿನ್ ಪ್ರಾಬ್ಲಮ್ಮು?
ಅಲ್ಲಿ ನಾವು ಮಂತ್ರಾಲಯ ರೀಚ್ ಆದ್ವಿ. ಟ್ವೆಲ್ ಓ ಕ್ಲಾಕ್ ಆಯಿತು. ರೂಮ್ ಬುಕ್ ಮಾಡಿದ್ದಿಲ್ಲ, ಸೊ ಇನ್ನು ಬುಕ್ ಮಾಡೋ ಪ್ರೊಸೆಸಿಂಗಲ್ಲೇ ಇದೆ. ಬಟ್ ತುಂಬ ಸೊಳ್ಳೆ ಇದೆ.
ಎಲ್ಲರಿಗೂ ಅಲ್ಲಿ ರೂಮ್ ಚಿಂತೆ ಆಗಿದ್ರೆ ನನಗಿಲ್ಲಿ ಸೊಳ್ಳೆ ಚಿಂತೆ. ಕೊನೆಗೆ ರೂಮ್ ಸಿಕ್ತು, ಎಲ್ಲರೂ ಹೋದ್ರಿ ರೂಮ್ಗೆ.
So ಟೈಮ್ ಸಿಕ್ಸ್ ಫಾರ್ಟಿ ಟೂ ಬೆಳಗ್ಗೆ. ಈಗ ಪಾಪುಗೆ ಮುಡಿ ಕೊಡಬೇಕು. ಸೊ ದೇವಸ್ಥಾನ ಹಿಂದೆ ಅಂತೆ ಇರೋದು. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ.
ನಮ್ಮ ಅಣ್ಣ, ಅತ್ತಿಗೆ ಮತ್ತು ನಮ್ಮ ದೊಡ್ಡಮ್ಮ ಪಾಪುಗೆ ಮುಡಿ ಕೊಡೋಕ್ಕಂತ ಹೋದರು. ನದಿಯಲ್ಲಿ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡಿದ್ರೆ ಒಳ್ಳೇದು ಅಂತ ನಮ್ಮಮ್ಮ ಹೇಳಿತ್ತು. ಅದಕ್ಕೆ ನಾನು ನದಿಯಲ್ಲಿ ಸ್ನಾನ ಮಾಡೋಣ ಅಂತ ಬಂದೆ.
ನಾವು ನದಿಯಲ್ಲಿ ಮುಳುಗೋಣ ಅಂತ ಬಂದರೆ ನದಿಯೆಲ್ಲ ಫುಲ್ ಖಾಲಿ ಇದೆ. ಸೊ ನೋಡೋಣ, ಅದೇ ಸ್ನಾನ ಮಾಡೋದು ಇಲ್ಲಾಂದ್ರೆ ತಲೆ ಮೇಲೆ ಚೂರು ನೀರು ಹಾಕ್ಕೊಂಡು ರೂಮ್ಗೆ ಹೋಗಿ ಬಿಸಿಲು ಸ್ನಾನ ಮಾಡೋದು.
ನದಿ ನೀರನ್ನ ಚೂರು ತಲೆ ಮೇಲೆ ಚಿಮ್ಮಿಸ್ಕೊಂಡು ಡೈರೆಕ್ಟ್ ರೂಮ್ಗೆ ಹೋದೆ. ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆದೆ. ಎಲ್ಲರೂ ಅಷ್ಟೊತ್ತಿಗೆ ರೆಡಿಯಾಗಿದ್ರು.
ಸೊ ಫ್ರೆಶ್ ಅಪ್ ಎಲ್ಲ ಆದ್ವಿ, ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಪಾಪು ಗುಂಡು ಕೊಟ್ಟಿದ್ದಾಯ್ತು.
ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿಂದು ನಾವು ತಿರ್ಗಾ ರೂಮ್ಗೆ ಹೊರಟ್ರಿ. ಸ್ವಲ್ಪ ಹೊತ್ತಾದಮೇಲೆ ತಿರ್ಗಾ ಮಿಕ್ಕಿದ ದೇವಸ್ಥಾನಕ್ಕೆಲ್ಲ ಹೋಗೋಕೆ ತಯಾರಾದ್ರಿ.
ಸೊ ಒಂದು ದೇವಸ್ಥಾನ ದರ್ಶನ ಆಯಿತು. ಇವಾಗ ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗ್ತಿದ್ದೀವಿ.
ಸೆಕೆಂಡ್ ನಾವು ಬಂದಿದ್ದು ರಾಯರ ಮಠಕ್ಕೆ. ರಾಯರ ಮಠ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಏಕಶಿಲಾ ಬೃಂದಾವನ. ಇದು ಬಿಚ್ಚಾಲೆಯಲ್ಲಿ ಇರೋದು. ಬಿಚ್ಚಾಲೆ ಬಂದು ಒಂದು ಜಾಗದ ಹೆಸರು, ಇದು ರಾಯಚೂರಲ್ಲಿ ಇರೋದು.
ಜಪದ ಕಟ್ಟೆಗೆ ಹೋಗಿ ಬಂದ್ರ ಏಕಶಿಲಾ ಬೃಂದಾವನ. ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಜಪ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಹೊರಗಡೆ ಗ್ರಿಲ್ ಹಾಕಿದ್ದಾರೆ. ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ತಗೊಂತಿದ್ರು. ರಾಯರು ವಿಶ್ರಾಂತಿ ತಗೊಂತಿದ್ರೆ ಅನ್ನದಾಸರು ಅವರಿಗೆ ಕೈ ಕಾಲು ಒತ್ತಿ ಸೇವೆ ಮಾಡ್ತಾ ಇದ್ರು.
ಲಾಸ್ಟು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಾಕಾಗೋಯ್ತು ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿ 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 ಲಾಸ್ಟು.
ನಾವು ಮಂತ್ರಾಲಯ ಪ್ಲ್ಯಾನ್ ಮಾಡಿದ್ದೆ ಬರೀ ಟೂ ಡೇಸ್ ಅಷ್ಟೇ, ನಿನ್ನೆ ಮತ್ತು ಇವತ್ತು. ನಿನ್ನೆ ಫುಲ್ ಟ್ರೈನ್ ಜರ್ನಿ ಮಾಡಿದ್ದಕ್ಕೂ ಇವತ್ತು ಬೆಳಗ್ಗೆಯಿಂದ ನಡೆದಿದ್ದಕ್ಕೂ ನನಗಂತೂ ಫುಲ್ ಬಾಡಿ ಪೇನ್ ಸ್ಟಾರ್ಟ್ ಆಗಿತ್ತು. ಟ್ರೈನ್ ನಮಗೆ ಲೆವೆನ್ ಓ ಕ್ಲಾಕ್ ಇತ್ತು, ಇನ್ನೂ ಟೈಮ್ ಇತ್ತು. ಅದಕ್ಕೆ ಓಕೆ ನಾ ಮುಂಚೆ ಇನ್ನೊಂದ್ಸರಿ ದರ್ಶನ ಮಾಡೋಣ ಅಂತ ನಾನು ನಮ್ಮಣ್ಣ ಅತ್ತಿಗೆ ದೇವಸ್ಥಾನಕ್ಕೆ ಬಂದ್ರಿ. ಬೆಳಗ್ಗೆಗಿಂತ ರಾತ್ರಿ ದರ್ಶನ ತುಂಬ ಚೆನ್ನಾಗೇ ಆಯಿತು. ಟೈಮ್ ಕಡಿಮೆ ಇತ್ತು ಮತ್ತು ತುಂಬ ಬ್ಯುಸಿ ಶೆಡ್ಯೂಲ್ ಆದ್ದರಿಂದ ನಾನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ನೀನೆಲ್ಲ ಮುಗಿಸ್ಕೊಂಡು ರೂಮ್ ಕಡೆ ಹೋಗೋಷ್ಟರಲ್ಲಿ ರಾಯರ ಉತ್ಸವ ಮೂರ್ತಿ ಮೆರವಣಿಗೆ ನಡೀತಿತ್ತು, ಅದು ನೋಡಿಕೊಂಡು ರೂಮ್ ಕಡೆ ಹೋದ್ರಿ. ನಮಗೆ ಟ್ರೈನ್ ಹನ್ನೆರಡು ಗಂಟೆಗಿತ್ತು. ಸೊ ನಾವು ಅಷ್ಟರಲ್ಲಿ ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಿತ್ತು. ಸೊ ಇಷ್ಟ ಆಗಿತ್ತು ನನ್ನ Mantralaya mini vlog.
Please like, share and subscribe.